ಮಾಜಿ ಸಚಿವರು, ಹಿರಿಯ ಮುಖಂಡರು, ನಮ್ಮ ನಿಮ್ಮೆಲ್ಲರ ಹುಟ್ಟು ಹೋರಾಟಗಾರರಂತಹ ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಎಚ್ ಆಂಜನೇಯ ಸಾಹೇಬರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿ, ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜಂಬೂ ದ್ವೀಪ ಸಿದ್ದರಾಜ್ ಅವರು ದಯವಿಟ್ಟು ಅಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಅಧ್ಯಕ್ಷರಾದಂಥ ಜಂಬೂ ದ್ವೀಪ ಸಿದ್ದರಾಜ್ ಅವರು, ಮತ್ತೊಬ್ಬ ಮುಖಂಡರಾದಂಥ ಶೋಷಿತ ಸಮುದಾಯ.
ನಾನು ಅನ್ನುವಂಥ ಹೋರಾಟ ಮಾಡಿದಂಥ ಮಾಜಿ ಸಚಿವರು ಸನ್ಮಾನ್ಯ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದಂಥ ಆಂಜನೇಯ ಸಾಹೇಬರಿಗೆ ಈ ಕಾರ್ಯಕ್ರಮದ ಪರವಾಗಿ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೇನೆ ಕರ್ನಾಟಕ ರಾಜ್ಯದ ಮಾಜಿ ಸಂಸದರಾದಂಥ ಬಿ ಎನ್ ಚಂದ್ರಪ್ಪಣ್ಣನವರಿಗೂ ಸಹ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಬೆಂಗಳೂರಂತ ಭಾಗದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಇದ್ರೂ ಕೂಡ ಅದನ್ನು ಒಂದು ಭಾಗ ಬದಿಗಿಟ್ಟು ಈ ಸಮಾಜ ಕಟ್ಟಿದಂತ ಏಕೈಕ ದೊಡ್ಡ ನಾಯಕರಲ್ಲಿ ಆಫೀಸರ್ಗಳು ನಾನು ಮೆಚ್ಚುವಂತ ನಾಯಕರು ಅನಿಲ್ ಕುಮಾರ್ ಅವರು. ಅನಿಲ್ ಕುಮಾರ್ ಸಹ ಬಂದಿರೋ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಿದ್ದಾರೆ. ರಿಟೈರ್ಡ್ I A S ಆಫೀಸರ್ಗಳಾದಂಥ ಗೋನಾಳ್ ಭೀಮಪ್ಪ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇನೆ. ಮಹಬೂಬಾರಾಮ್ ಉಡು ಬಾಬುರಾಮ್ ಉಡುಪಿ ಸಾಹೇಬ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಾಲೂರ್ ಅವ್ರಿಗೂ ಸಹ, ಪೌರ ಕಾರ್ಮಿಕರ ನಾಯಕಂತ ಅಂತ ಬಾಲೂರ್ಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೇಸ್ತ್ರಿ ಮೇಸ್ತ್ರಿನ ಅತ್ಯಂತ ಹಿರಿಯ ಪೌರ ಕಾರ್ಮಿಕರ ನಾಯಕರಾದಂತ ನಾರಾಯಣ ಸಾಹೇಬರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಡಾಕ್ಟರ್ ಬಾಬು ಅವರು, ಅವಾಗಲೇ ನನ್ನ ಹೆಸರು ಮಿಸ್ ಮಾಡ್ಕೊಂಡೆ, ಪೌರ ಕಾರ್ಮಿಕರ ಮುಖಂಡ ಡಾಕ್ಟರ್ ಬಾಬು ಅವರು, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೋರಾಟಗಾರರಾದಂಥ ಶ್ರೀನಿವಾಸ ಅಣ್ಣನವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೋರಾಟಗಾರರಾದಂಥ ಹೊಸಕೋಟೆ ನಮ್ಮ ಸುಬ್ಬಣ್ಣನವರಿಗೆ, ವಿಜಯ ಸಿಂಹ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೀನಿ. ಎಂ ಆರ್ ಎಚ್ ಎಸ್ ನ ಅಧ್ಯಕ್ಷರಾದಂಥ ಕೇಶವಮೂರ್ತಿ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೀನಿ. ಸಿದ್ದರಾಜಣ್ಣನವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಷ್ಟ್ರು ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹನುಮಂತ ಹನುಮಂತ ಸಾಹಿತ್ಯ ಹಿರಿಯ ಮುಖಂಡರಾದಂಥ ಅಧ್ಯಕ್ಷರಾದಂಥ ಮುತ್ಯಾಲ ಸಾಹೇಬರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಿದ್ದೇನೆ. ನನ್ನ ಸ್ವಾಗತ ಭಾಷಣವನ್ನು ಮುಗಿಸಿ ನಮಸ್ಕಾರ.
ಹಿರಿಯರು, ಮಂತ್ರಿಗಳು ಕೆ ಎಚ್ ಮುನಿಯಪ್ಪ ಅವರು ಮತ್ತು ನಾರಾಯಣ ಸ್ವಾಮಿಗಳು, ಎಲ್ಲ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಎಲ್ಲ I A S officers, B B M P ಮುಖಂಡರುಗಳು, ಎಲ್ಲ ನಾಯಕರುಗಳಿಗೆ ಸ್ವಾಗತ ಬಯಸ್ತಾ, ಕುಳಿತಕ್ಕಂಥ ಎಲ್ಲರೂ ನೀವೆಲ್ಲರೂ ನಾಯಕರುಗಳೇ. ಬಂದಿರತಕ್ಕಂಥದ್ದು ಇವಾಗ ಉದ್ದೇಶ ಹೆಲ್ತ್ ಇನ್ಸ್ಪೆಕ್ಟರ್ಸು, ಮೇಸ್ತ್ರಿಗಳು ಬೆಂಗಳೂರು ನಗರದಲ್ಲಿ ಯಾವ ರೀತಿಯಾಗಿ ಈ ಸಮೀಕ್ಷೆ ಲಾಸ್ಟ್ ಟೈಮ್ ಮಾಡಿದ್ರು ಅದಕ್ಕಿಂತ ಉತ್ತಮವಾಗಿ ಮಾಡಬೇಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಕಾರ್ಯಕ್ರಮ ಇದು. ಅವರು ಏನು ವರ್ಕ್ ಮಾಡಬೇಕಂತ ಹೇಳ್ತಾರೋ ಆ ಡೈರೆಕ್ಷನ್ ಪ್ರಕಾರವಾಗಿ ಇದೊಂದು ವಿಚಾರನೇ ಮಾತಾಡಬೇಕು, ಬೇರೆ ಯಾವುದು ಮಾಡೋದು ಬೇಡ. ನೀವು ಏನೇನು ಕಷ್ಟಗಳಿದ್ದಾವೆ ಅವೆಲ್ಲನೂ ನೋಟ್ ಮಾಡ್ಕೊತ ಹೋಗ್ತಾ ಇರ್ತಾರೆ. ನಮ್ಮ ಬಿ ಬಿ ಎಂ ಪಿನಲ್ಲಿ ಇವತ್ತುವರೆಗೂ ಬಂದಿರತಕ್ಕಂಥ ಕಷ್ಟಗಳು ಜನರು ತೀರಿಸೋದಕ್ಕೆ ಮಾತಾಡಬೇಕು. ಆಮೇಲೆ ಈ ಡ್ರೈವರ್ಸು ಲಾರಿ ಡ್ರೈವರ್ಸು, ಆಟೋ ಅಸೋಸಿಯೇಷನ್, ಆಟೋಗಳು ಓಡಿಸ್ತಕ್ಕಂಥ ಜನಗಳಿಗೆ ಇವತ್ತವರೆಗೂ ಅವ್ರು ಯಾವುದು ಪರ್ಮನೆಂಟ್ ಮಾಡ್ತೀನಿ ಅಂತ ಸಿ ಎಂ ಸಾಹೇಬ್ರೇ ಹೇಳಿದರು ಲಾಸ್ಟ್ ಮೀಟಿಂಗಲ್ಲಿ. ಅವ್ರದ್ದು ತಾವು ಮಾತಾಡ್ಬಿಟ್ಟು ಇವೆಲ್ಲ ಕೆಲಸಗಳನ್ನು ಮಾಡಬೇಕು. ಮಿಕ್ಕಿದ ಕೆಲಸಗಳು ಏನಿದ್ರೆ ಕೂಡ ಈ ಮೀಟಿಂಗ್ ಬರ್ತಕ್ಕಂಥ ಕಾರ್ಯಕ್ರಮ ಈ ಸಮೀಕ್ಷೆ ಏಳನೇ ತಾರೀಕು ಆಗೋದ್ಮೇಲಕ್ಕೆ ತಿರ್ಗಾ ಆದಷ್ಟು ಬೇಗನೆ ನಮ್ಮ ಮಾದಾರ ಸಭೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಎಲ್ಲ ಇವತ್ತು ಬರೀ ಬೆಂಗಳೂರವ್ರು ಮಾತ್ರ ಕರೆಸಿದ ಉದ್ದೇಶಪೂರ್ವಕವಾಗಿ ಬೆಂಗಳೂರಲ್ಲೇ ಕಮ್ಮಿ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಾವು ಎಷ್ಟು ಲಕ್ಷ ಜನ ಕೇಳ್ಕೊಳಕ್ಕೆ ಹಿಂಜರಿತೀವಿ, ಮಾತಾಡೋಕ್ಕೆ ಹಿಂಜರಿತಾ ಇದ್ದೆ ಇಷ್ಟು ವರ್ಷ. ಇಷ್ಟು ದಿನ ನಾನು ಯಾಕೆ ಸುಮ್ಮನೆ ಕೂತ್ಕೊತಾ ಇದ್ದೆ ಬಂದು ವೇದಿಕೆ ಮೇಲೆ? ಸೆನೆಟ್ ಮೆಂಬರ್ ಆಗಿದ್ದೆ ತೊಂಬತ್ತೊಂಬತ್ತು, ಮೂವತ್ತೇಳು ವರ್ಷ ಆಯಿತು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದೆ. ಇವತ್ತವರೆಗೂ ಒಂದು ಪೊಸಿಷನ್ ಒಬ್ರು ಕೇಳಕ್ಕೆ ಹೋಗೋಕ್ಕಿಲ್ಲ. ಯಾಕೆ ಕೇಳಕ್ಕೆ ಹೋಗೋಕ್ಕಿಲ್ಲ? ನಾವು ಕೆಲಸಗಳು ಮಾಡಿದ್ರೆ ಕೇಳ್ಬೋದು, ನಾನೊಬ್ಬನ ಕೇಳ್ಕೊಬಾರ್ದು, ಎಲ್ಲರದ್ದು ಕೇಳಬೇಕಂತ ಹೇಳ್ಬಿಟ್ಟು ಇವತ್ತವರೆಗೂ ಸುಮ್ಕಿದ್ದೀನಿ. ನೀವೆಲ್ಲರೂ ಮೆಂಬರ್ಗಳಾಗಬೇಕು, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರೂ ಕೌನ್ಸಿಲರ್ಗಳಾಗಬೇಕು, ನಮ್ಮ ಜಾತಿ ಜನಾಂಗದವರು ಬರಬೇಕು. ಇವತ್ತವರೆಗೂ ನಮ್ಮವರೇ ಫಸ್ಟ್ ಮೇಯರ್ಗಳು.
ಕಡಿಮೆ ಇದೆ. ಈಗ ಬಹಳ ಮುಖ್ಯವಾಗಿ ಈಗಾಗಲೇ ನಾವು ಮೂವತ್ತು ನಲವತ್ತು ವರ್ಷಗಳಿಂದ ಒಳ ಮೀಸಲಾತಿ ಜಾರಿ ಆಗಬೇಕಂತ ಹೋರಾಟ ಮಾಡಿದ್ವಿ, ಜಾರಿಯಾಗಿದೆ, ಸರ್ಕಾರದ ಜೀವ ಆಗಿದೆ. ಇನ್ನೂ ಕೆಲವು ಶಾಸನಗಳು ಆಗ್ತಾ ಇವೆ. ಏನು ಕೋರ್ಟು ನಮ್ಮ ಪರವಾಗಿ ತೀರ್ಪು ನೀಡಿದ್ರಿಂದ ಅದು ಪುಣ್ಯ. ಆ ಒಂದು ಕೋರ್ಟಿನ ಆದೇಶನೇ ಇವತ್ತು ಸರ್ಕಾರಗಳು ಪಾಲಿಸ್ತಾ ಇವೆ. ಆ ಕೋರ್ಟ್ ಏನಾದ್ರು ಆದೇಶ ಆಗ್ತಿದ್ರೆ ಯಾರು ನಮ್ಮನ್ನು ಲೆಕ್ಕಕ್ಕೆ ಇಟ್ಕೊತಿರಲಿಲ್ಲ, ಯಾರು ಕೇರು ಮಾಡ್ತಿರಲಿಲ್ಲ, ನಿಮ್ಗೆ ಒಳ ಮೀಸಲಾತಿನೂ ಕೂಡ ಸಿಗ್ತಾ ಇರಲಿಲ್ಲ. ಈಗ ಕೋರ್ಟಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ನಾವು ಸಾಲದು. ಅದಕ್ಕೆ ಪೂರಕವಾಗಿ ನಮ್ಮ ನಾಯಕರು ಎಲ್ಲರೂ ಕೂಡ ಆ ಕೋರ್ಟಲ್ಲಿದ್ದಂಥ ಮೊಕದ್ದಮೆಯನ್ನು ಎದುರಿಸಿ ಆಂಧ್ರ ಮತ್ತು ಕರ್ನಾಟಕದ ಎಲ್ಲ ಮುಖಂಡರು ಅದಕ್ಕೆ ಸರಿಯಾದ ರೀತಿಯಲ್ಲಿ ವಾದ ಮತ್ತು ನಮ್ಮ ನೋವನ್ನು ನಿವೇ ನಿವೇದಿಸಿಕೊಂಡಿದ್ರಿಂದ ಕೋರ್ಟ್ ನಮ್ಮ ಪರ ತೀರ್ಪು ಬಂದಿದೆ. ಈಗ ಈ ಒಂದು ಆ ತೀರ್ಪಿನ ಅನ್ವಯ ಕರ್ನಾಟಕ ಸರ್ಕಾರ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಅವರು ಕೂಡ ಒಂದು ಸರ್ವೆ ಮಾಡಿ ಪರಿಶಿಷ್ಟ ಜಾತಿಯರಿಗೋಸ್ಕರ ಸರ್ವೆ ಮಾಡಿದ್ದಾರೆ. ಭಾಳ ವೈಜ್ಞಾನಿಕವಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ ಅದು. ಆ ಸರ್ವೆ ರಿಪೋರ್ಟ್ ಅದೆಲ್ಲ ಕೊಟ್ಟಿರೋದು ಭಾಳ ಚೆನ್ನಾಗಿದೆ. ಸಾಮಾಜಿಕ ನ್ಯಾಯವನ್ನು ಒಪ್ತಕ್ಕಂಥವ್ರು ಎಲ್ಲರೂ ಕೂಡ ಒಪ್ತಾರೆ. ಅಂಬೇಡ್ಕರ್ ಒಪ್ಕೊಂಡವರು ಕೂಡ ಒಪ್ಕೋಬೇಕು. ಭಾರಿ ಸಂವಿಧಾನ ಸಂವಿಧಾನ ಅಂತಂದು ಹೇಳ್ತಾರಲ್ಲ, ಅವರು ಕೂಡ ಒಪ್ಕೋಬೇಕು. ಅದು ಯಾರು ಒಪ್ಪಲ್ಲ ಅವರು ಅಂಬೇಡ್ಕರ್ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು ಅಂತಂದು ಹೇಳಿ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಮತ್ತೊಂದು ನಮ್ಮ ಮುಂದೆ ಸವಾಲು. ಅವತ್ತು ನೀವೆಲ್ಲರೂ ಬೀದಿ ಬೀದಿಯಲ್ಲೆಲ್ಲ ಬಂದು ನಾವು ಮುನಿಯಪ್ಪನವ್ರು ಮುನಿಯಪ್ಪನವ್ರು ಮಂತ್ರಿಗಳು, ಅವ್ರಂಗೆಲ್ಲ ಬರಬಾರ್ದು. ಅವನ್ನೇ ಕರ್ಕೊಂಡು ನಾವು ನಾಗಮೋಹನ್ ದಾಸರ ಕಚೇರಿ ಕರ್ಕೊಂಡು ಹೋಗ್ಬಿಟ್ವಿ. ನಾವು ಗೋನಾಳ್ ಮುನಿಯಪ್ಪನವರು ಎಲ್ಲರೂ ಕೂಡ, ನಮ್ಮ I S Anil Kumar ಅವರು ಇರ್ಬೋದು, ಚಂದ್ರಪ್ಪ, ನಾನು, ಲಕ್ಷ್ಮೀನಾರಾಯಣ ಅವರು, ಮುಡುಬಿ ಅವರು ಎಲ್ಲರೂ ಅವ್ರನ್ನೆಲ್ಲ ಅವ್ರನ್ನೇ ಕರ್ಕೊಂಡು ಬರ್ರಿ ಹೋಗೋಣ ಅಂತಂದೇಳಿ.
ನಾವು ವಿನಂತಿ ಮಾಡೋಣ ಬನ್ನಿ ಸರ್ ಅಂತಂದೇಳಿ ಅವರೇ ಬಂದು ಅವ್ರ ಹತ್ರ ಎಲ್ಲ ಇದು ಮಾಡಿದ್ರು. ಅವ್ರಿಗೆ ಅಷ್ಟೊಂದು ಆಸಕ್ತಿ. ಆಮೇಲೆ ಯಾವುದೋ ಇದರಲ್ಲೆಲ್ಲ ವಾರ್ಡ್ನಲ್ಲಿ ಬಂದು ಮೀಟಿಂಗ್ ಮಾಡಿ ಬನ್ನಿ ಸರ್ ಅಂದರು. ಮಂತ್ರಿ ವಾರ್ಡ್ಗೆ ಹೋಗಿದ್ದಾರೆ. ನಾವು ವಾರ್ಡ್ ವಾರ್ಡ್ಗಳಲ್ಲಿ ಬೀದಿ ಬೀದಿಗಳಲ್ಲಿ ಹೋಗಿ ವಿನಂತಿಯನ್ನು ಮಾಡ್ಕೊಂಡ್ಬಂದಿದ್ದೀವಿ. ಇದರಿಂದ ನಮ್ಮ ಕೆಲಸ ಆಗಬೇಕು. ಅವ್ರದ್ದೇನು ನಮ್ಮ ಉದ್ದೇಶ ಏನು, ನಮ್ಮ ಸಂಖ್ಯೆ ಭಾರಿ ಅವರಿಗೆ ಆಸಕ್ತಿ ಏನಪ್ಪ, ಮತ್ತೆ ಆತಂಕನೂ ಜಾಸ್ತಿ ಇದೆ ಅವರಿಗೆ. ಏನು ಹೋದ ಸರ್ತಿ ನಾವೇನೋ ಶ್ರಮ ಹಾಕಿ ಅಷ್ಟೆಲ್ಲ ಜನರನ್ನ ಮಾಡಿದ್ದೇವೆ, ಮತ್ತೆ ಈ ಸರ್ವೆನಲ್ಲಿ ಏನಾದ್ರೂ ಏರುಪೇರು ಆಗ್ಬಾರ್ದಲ್ಲ, ಜಾಸ್ತಿ ಆಗಬೇಕು, ಕಡಿಮೆ ಅಂತೂ ಆಗಲೇಬಾರ್ದಲ್ಲ. ನಮ್ಮದೇ ನಿಖರವಾದಂಥ ಜನಸಂಖ್ಯೆ ಯಾರನ್ನ ತಗೊಂಡು ನಾವು ಅವ್ರು ಬರ್ರಿ ಇವ್ರು ಬರ್ರಿ, ಆ ಜಾತಿ ಈ ಜಾತಿ ಎಲ್ಲ ನಮ್ಮ ಜಾತಿ ನಮ್ಮ ಜಾತಿ ಅಂತಾರೆ. ನಾವು ಹಂಗೆಲ್ಲ ಕ್ಲಿಯರ್ ಕಟ್ಟಾಗಿ ಮಾದಿಗರು ನಮ್ಮಲ್ಲಿದ್ದಾರೆ ಮಾಡಿಸ್ರಿ ಅಂತ ನಾವು ಹೇಳ್ತಿದ್ವಿ. ಈ ನೋಡಿದಂಥ ನಮ್ಮ ಉಪಜಾತಿಗಳಿದಾವೆ, ಅವ್ರು ಯಾರು ಇರೋದು ಅವರವ್ರ ಉಪಜಾತಿನೇ ಬಳಸ್ತಾ ಇದ್ದಾರೆ. ಮತ್ತೊಂದು ಸಾರಿ ಇಲ್ಲಿ ನಿನ್ನೆ ನಮ್ಮ ದಕ್ಕಲಿಗ ಸಮುದಾಯದವ್ರು ಬಂದಿದ್ರು ಸರ್. ಆ ದಕ್ಕಲಿಗ ಸಮುದಾಯ ಬಂದ್ರು, ಅಣ್ಣ ನಾವು ಮಾದಿಗರಂತ ಬರ್ಸ್ತೀವಿ, ದಕ್ಕಲಿಗ ಮಾದಿಗರಂತ ಬರ್ಸ್ರಿ ಅಂತ ಹೇಳಿದೆ. ಪರವಾಗಿಲ್ಲ ಅನಿಲ್ ಕುಮಾರ್ ಅವರೇ? ಹಾ, ನಾನು ಹೇಳ್ತಿರೋದು ಮಾದಿಗ ಅಂತ ಬರ್ಸ್ತಾರೆ, ನಿಮ್ ಜಾತಿ ದಕ್ಕಲಿಗ, ಮೂಲ ಜಾತಿ ಮಾದಿಗ, ಅರ್ಥ ಆಯ್ತಾ? ಉಪಜಾತಿ ಆ ಥರ ಅದನ್ನು ಇರ್ಬೇಕು ಅವ್ರ ಐಡೆಂಟಿಫಿಕೇಶನ್. ನೋಡೋಣ ಮಾತಾಡೋಣ ಅಂತ ಹೇಳಿದ್ದೀನಿ ನಾನು. ಇವರು ಮಾತ್ರ ನಮ್ಮ ಜಾತಿಗೆ ಸೇರಿದವರು, ಇವರು ಯಾರು ದಕ್ಕಲಿಗರು ಮಾತ್ರ. ಅವ್ರು ದಕ್ಕಲಿಗರು ಅಂತೇಳಿ ಗುರುತಿಸ್ಕೊಂಡಿದ್ರು, ಮಾದಿಗರು ಅಂತೇಳಿ ಗುರುತಿಸ್ಕೊಂಡ್ರಪ್ಪ ಅಂತಂದು ಹೇಳಿದ್ದೀನಿ. ಅವರು ಕೂಡ ಬರ್ಸುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ದಯಮಾಡಿ ಆದಿ ಆಂಧ್ರ, ಇಲ್ಲೆಲ್ಲ ತೆಲುಗು ಮಾತಾಡ್ತಕ್ಕಂಥ ನಮ್ಮ ಬಂಧುಗಳು ಆದಿ ಆಂಧ್ರ ಅಂತ ಇಟ್ಕೊಂಡಿರಿ, ಆದಿ ಕರ್ನಾಟಕ ಅಂತ ಇಟ್ಕೊಂಡಿರಿ, ಆದಿ ದ್ರಾವಿಡ ಅಂತಂದೇಳಿ ನಿಮ್ಮ ಸ್ಕೂಲ್ ಸರ್ಟಿಫಿಕೇಟ್ ಎಲ್ಲ ಇದಾವೆ. ಈಗ ನೀವು ಮಾದಿಗ ಅಂತ ಬರ್ಸಿಬೇಕು. ಮುಂದೆ ನೀವೆಲ್ಲರೂ ಕೂಡ ಮಾದಿಗ ಅಂತ ಸರ್ಟಿಫಿಕೇಟ್ ತಗೊಂಡು ನೀವು ಮೀಸಲಾತಿ ಸೌಲಭ್ಯನ ಪಡಿಬೇಕಾಗುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರಿ ಆದೇಶವನ್ನ ಹೊರಡಿಸ್ಬೇಕು ಅಂತೇಳಿ ನಿನ್ನೆ ಮೊನ್ನೆ ನಾವು ನಮ್ಮ ಅಧಿಕಾರಿಗಳ ಜೊತೆಗೆ ಹೋಗಿ ಒಂದು ಮೀಟಿಂಗ್, ಅದು ಒಂದು ಐದು ಲಕ್ಷ ಇದೆ, ಇನ್ನೊಂದು ಐದು ಲಕ್ಷ ಅದರಲ್ಲಿ ಮಾದಿಗಂತ ಬರ್ಸದೇ ಇರ್ತಕ್ಕಂಥ ನರಸತ್ತವರು ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರ್ಸಿದ್ದಾರೆ. ಅವ್ರಿಗೆ ಮೀಸಲಾತಿನೇ ಸಿಗಲ್ಲ, ಅವ್ರಿಗೆ ಚಿಪ್ಪೆ ಗತಿ. ಈಗ ಏನಾದರೂ ಮತ್ತೆ ಅವ್ರು ಆದಿ ಕರ್ನಾಟಕ ಅಂತ ಬರ್ಸಿದ್ರೆ ಅವ್ರಿಗೆ ಏನು ಸಿಗಲ್ಲ. ಮಾದಿಗರು ಅಂತ ಬರ್ಸಿದ್ರೆ ಎ ಗುಂಪಿನಲ್ಲಿ ಬರ್ತಾರೆ, ಪ್ರವರ್ಗ ಒಂದು ಮಾದಿಗರು, ಅತ್ಯಂತ ಹಿಂದುಳಿದವರು ಅಂತಂದ್ರೆ ಪ್ರವರ್ಗ ಒಂದರಲ್ಲಿ ನಮ್ಮ ನಾಗಮೋಹನ್ ದಾಸ್ ಅವರು ಸೇರಿಸಿದ್ದಾರೆ.
ಸುಮಾರು ಮೂವತ್ತು ಸಾವಿರ ಜನ ಸೇರ್ತಾರೆ. ನೀವೆಲ್ಲ ಮನ್ಸು ಮಾಡಿದ್ರೆ ನಾನು ಮಾತ್ರ ನಿನ್ಗಾಗಲ್ಲ, ನೀನ್ ಮಾತ್ರ ನನಗಾಗಲ್ಲ. ಹಿಂಗಾಗಿನೇ ಕಾರ್ಪೊರೇಷನ್ ಸಂಘಗಳು ಹಾಳಾಗಿರೋದು ಇದಕ್ಕೆ ಕಾರಣ. ನಾನು ಓಪನ್ ಆಗಿ ಹೇಳ್ತೀನಿ, ಸಂಘಗಳು, ಪೌರ ಕಾರ್ಮಿಕರು, ನೀವೇ ಅವ್ರನ್ನ ಕೆಡಿಸಿರೋದು.
ಹೆಸರುಗಳು ನೀವೇ ಕೆಡಿಸಿರೋದು, ನಿಮ್ಮ ಸಂಘ ನೀವೇ ಕೆಡಿಸಿರೋದು. ದಯವಿಟ್ಟು ಎಲ್ಲರೂ ಒಂದಾಗಿ ಒಂದ್ ವೇದಿಕೆಗೆ ಬನ್ನಿ. ಯಾಕಾಗಲ್ಲ? ಯಾಕೆ ಮಾದಿಗ ನಾವು ಬರ್ಸಕ್ಕಾಗಲ್ಲ? ಪೌರ ಕಾರ್ಮಿಕರಿದ್ದಾರೆ, ಬರ್ಸೋಣ ಬಿಡಿ. ದಯವಿಟ್ಟು ಏನೋ ತಪ್ಪಾಗಿದ್ರೆ ಕ್ಷಮೆ ಕೇಳುತ್ತಾ ನಾನು ಮಾತಾಡ ಮುಗಿಸ್ತೀನಿ. ಜೈ ಹಿಂದ್, ಜೈ ಮಾದಿಗ, ಜೈ ಜಗಜೀವನರಾಮ್, ಜೈ ಸಾಲಪ್ಪ. ಆಗಿದ್ದೀನಿ ನಾನು ಮಾದಿಗ, ಮಾದಿಗ, ಮಾದಿಗ.
ಬರೋರು ಬೆಳಿಗ್ಗೆ ಅವ್ರು ಇರೋದಿಲ್ಲ, ಅವ್ರು ಬಂದು ರೌಂಡ್ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅಲ್ಲೇನೆ ಸಮೀಕ್ಷೆ ಮಾಡಿ, ಅಲ್ಲೇ ಅವರಿಂದ ಮಾಹಿತಿ ತಗೊಳ್ಳಿ ಅಂತೇಳಿ ಕೂಡ ನಾವು ಅವ್ರನ್ನ ಒತ್ತಾಯ ಮಾಡಿದ್ವಿ. ಅಲ್ಲೂ ಕೆಲವು ಕಡೆ ಎಲ್ಲ ಮಾಡಿದ್ದಾರೆ, ಅದು ಕೂಡ ಪೂರ್ತಿ ಆಗಿಲ್ಲ. ಇದು ಸಮೀಕ್ಷೆ ನಮ್ಮ ಪೌರ ಕಾರ್ಮಿಕರ ಪೌರ ಕಾರ್ಮಿಕರಲ್ಲಿ ಕೂಡ ಸರಿಯಾಗಿ ಆಗಲಿಲ್ಲ ಲಾಸ್ಟ್ ಟೈಮು. ಈ ಸಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕಂತೇಳಿ ನಮ್ಮ ಹಿರಿಯರು ಹೆಚ್ಚಿನ ಕಾಳಜಿ ವಹಿಸಿರೋದು ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳ ಮೇಲೆ. ನಾವು ಇಲ್ಲಿ ಹತ್ರ ಹತ್ರ ಮೂರರಿಂದ ನಾಲ್ಕು ಲಕ್ಷ ಇದ್ದೀವಿ.
ಮಾಡಿದ್ರೆ ನಲ್ವತ್ತು ಲಕ್ಷದ ಮೇಲೆ ರೀಚ್ ಆಗ್ತೀವಿ. ಈಗ ನಾವು ಕಳೆದ ಬಾರಿ ಏನ್ ಮಾಡಿದ್ವಿ, ಈಗ ತಾನೇ ಮತ್ತೆ ಪ್ರತಾಪ್ ಇದ್ದಾರೆ, ಶಿವ ಅವರೆಲ್ಲ, ನಾವೆಲ್ಲ ಏರಿಯಾಗೆ ಹೋಗಿದ್ದೆ, ಅವರೆಲ್ಲ ನಮ್ಮ ಏರಿಯಾಗೆ ಬಂದಿದ್ರು. ಅಲ್ಲಿ ಬಹಳಷ್ಟು ನಮ್ಮ ಏರಿಯಾದಲ್ಲಿ ಪರ್ಟಿಕ್ಯುಲರ್ಲಿ ಹೊಸಳ್ಳಿ ವಾರ್ಡಲ್ಲಿ ಬಹಳಷ್ಟು ಜನ ಮಾದಿಗರೇ ಗೊತ್ತಿರಲಿಲ್ಲ. ಅವರೆಲ್ಲ ಐಡೆಂಟಿಫೈ ಮಾಡಿ ಆ ಒಂದು ಸಮೀಕ್ಷೆ ಮಾಡಿ ಬರ್ಸಿದ್ರು. ಈಗ ನಾವೆಲ್ಲ ಏನ್ ಮಾಡಿದ್ವಿ, ಬೇರೆ ಬೇರೆ ಏರಿಯಾಗೆ ಹೋಗಿ ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿ ನಮ್ಮ ಜಾತಿಯನ್ನು ಬರ್ಸೋದು ಮೊದಲೆಲ್ಲ ಏಕೆ ಹೇಳಿ ಅಂತ ಬರ್ಸೋದ್ರೆ ಅದೆಲ್ಲ ತಪ್ಪು, ಬರಿಬೇಡ್ರಿ ಅಂತೇಳಿ. ಯಾಕಂದ್ರೆ ಇದು ಸದಾಶಿವ ಆಗಿರುವ ಆ ಕಾಲದಲ್ಲಿ ಕೂಡ ನಾವೆಲ್ಲ ಸರ್ಕಾರ ಇಶ್ಯೂ ಮಾಡ್ಸಿದ್ವಿ, ಅದು ಬರಿಬಾರ್ದು ಅಂತೇಳಿ ಅದು ಬರ್ಸಿದ್ವಿ. ಇದರಿಂದ ನಮಗೆ ನಮ್ಮ ಸಂಖ್ಯೆ ಸಿಕ್ಕೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಒತ್ತೊತ್ತೇಳಿ ಬರ್ಸಿದ್ವಿ. ಈಗ ನಮ್ಮ ಬೆಂಗಳೂರಲ್ಲಂತೂ ನಮ್ಮ ಬೆಂಗಳೂರು ಇಡೀ ರಾಜ್ಯದಲ್ಲಿ ನಮ್ಮ ಪೌರ ಕಾರ್ಮಿಕರಂತೂ ಯಾವತ್ತು ಕೂಡ ಮಾದಿಗಂತಲೇ ಬರ್ಸೋದು. ಆದ್ರೆ ನಾವು ಕಂಡಾಗೆ ಅದರಲ್ಲಿ ಸುಮಾರು ಶೇಕಡ ಹತ್ತರಷ್ಟು ಮತಾಂತರ ಆಗಿದೆ ಕ್ರೈಸ್ತರಾಗಿ. ಕಳೆದ ಬಾರಿ ಅವರೆಲ್ಲ ಕ್ರೈಸ್ತರು ಅಂತ ಬರ್ಸ್ಬಿಟ್ಟಿದ್ದಾರೆ ಕೆಲವರಿಗೆಲ್ಲ. ಆದ್ರೆ ನಾವು ಈ ಸಾರಿ ಪರ್ಟಿಕ್ಯುಲರ್ಲಿ ಅವರಿಗೆ ಮನದಟ್ಟು ಮಾಡಬೇಕು, ಮಾದಿಗೆ ಅಂತ ಬರೀರಿ.
ಬೆಂಗಳೂರಿನಲ್ಲಿ ಇಷ್ಟು ಲಕ್ಷ ಹೇಳ್ತಾ ಇದ್ದೀರಾ, ನಿಮ್ಮ ಜನಸಂಖ್ಯೆ ಒಂದು ಎಂಬತ್ತು ಪ್ಲಸ್ ಒಂದು ಇಪ್ಪತ್ತು. ಕೇಶವಮೂರ್ತಿ, ಇನ್ನೊಂದ್ಸಲ ಹದಿನೈದು ಅಂತ ಎಲ್ಲಿ ಹೇಳಕ್ ಹೋಗ್ಬೇಡಪ್ಪ, ಅಲ್ಲಿ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಅದೆಲ್ಲ ಪ್ರಶ್ನೆ ಅಲ್ಲ ಸರ್. ಎಲ್ಲಿ ದೊಡ್ಡ ಸಮಸ್ಯೆ ಆಗಿರೋದು ಕೇವಲ ಒಂದು ಎಂಬತ್ತು ಒಂದು ಇಪ್ಪತ್ತು ಬೆಂಗಳೂರಿನಲ್ಲಿ. ಈ ಆತಂಕಕಾರಿ ವಿಚಾರ ಬಂದಾಗ ಇಲ್ಲ ಬೆಂಗಳೂರಲ್ಲಿ ಕುತ್ಕೊಳ್ಳೇಬೇಕು, ಮಾತಾಡಲೇಬೇಕು, ಹಿರಿಯರು ಭಾಳ ಮಂದಿ ಇದ್ದೀರಾ, ಹಿರಿಯರು ಇನ್ನು ಕೆಲವರು ಎದ್ದೋಗಿದ್ದಾರೆ.
ನಿಮ್ಮ ಪ್ರಯತ್ನ ಮಾಡ್ದ ಹೋದ್ರೆ ನಾವು ಎಷ್ಟೇ ಬಾಯಿ ಬಡ್ಕೊಂಡ್ರೇನು ನಮ್ಮ ಜನಸಂಖ್ಯೆಯನ್ನ, ಇದು ಫ್ಯಾಕ್ಟು ಸರ್ ನಾನು ಹೇಳ್ತಾ ಇರೋದು, ನಾನೇ ನಿಮಗೆ ಉತ್ಪ್ರೇಕ್ಷಿಸಿ ಮಾತಾಡ್ತಾ ಇಲ್ಲ ಚೆನ್ನಣ್ಣ, ನಾನು ಡೇಟಾ ನೋಡೇ ಮಾತಾಡ್ತಾ ಇದ್ದೆ. ಇದು ವೈಡ್ ಆಗಿ ಯೋಚನೆ ಮಾಡ್ಬೇಕು, ಬಹಳ ಗಂಭೀರವಾಗಿ ಕೂತ್ಕೊಂಡು ಮಾತಾಡೋ ವಿಚಾರ, ಚರ್ಚೆ ಮಾಡೋ ವಿಚಾರ. ಈ ಮಧ್ಯದಲ್ಲಿ ಬರೋದು, ಮುಖ ತೋರಿಸೋದು, ಹೋಗ್ಬಿಡೋದು ಈ ಚರ್ಚೆ ಅಲ್ಲ ಇದು. ಬಹಳ ಪ್ರಜ್ಞಾವಂತರು, ವಿದ್ಯಾವಂತರು, ಜವಾಬ್ದಾರಿ ಇರೋರು, ಬದ್ಧತೆ ಇರೋರು. ನಾನು ಸಮಯ ಕೊಡ್ತೀನಿ, ನನ್ಗೆ ಜವಾಬ್ದಾರಿ ಕೊಡ್ತಾರೆ ಇನ್ನೋರ ಜೊತೆಯಲ್ಲಿ ಮಾತಾಡೋದೇ ವಿಚಾರ ಇದು, ಭಾಷಣ ವಿಚಾರ ಮಾತಾಡೋದಲ್ಲ ಇದು. ನನ್ಗೆ ಜವಾಬ್ದಾರಿ ಕೊಡಿ, ನಾನು ಈ ಭಾಗ ನಾನು ಮಾಡ್ತೀನಿ ಅಂತ ಅಂಥವ್ರ ಹತ್ರ ಚರ್ಚೆ ಮಾಡೋ ವಿಚಾರಗಳು ಭಾಳ ಇದೆ ಸರ್, ಇನ್ನೂ ಭಾಳ ಇದೆ. ಸಮಯ ಆಗೋದ್ರಿಂದ ಅದು ಮಾತಾಡೋದು ಬೇಡ. ನನಗೆ ನನ್ನ ಅಪೀಲ್ ಏನಿದೆ ಅಂದರೆ, ಈಗ ಶ್ರೀನಿವಾಸ ಸರ್ ಹೇಳಿದ್ದು ಭಾಳ ಗಂಭೀರವಾದ ವಿಚಾರ ಇದು. ಮೊನ್ನೆ ಮಾತಾಡಿದಾಗಲೂ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ನಮಗೆ ಇಲ್ಲ ಬರೆದು ಕೊಡಿ, ಸೈನ್ ಕೊಡಿ. ಬೆಂಗಳೂರಿನಲ್ಲಿ ತಮ್ಗೆ ಗೊತ್ತಿದ್ದಂಗೆ ಎಲ್ಲೆಲ್ಲಿ ಮಾದಿಗರಿರ್ತಕ್ಕಂಥ ಜಾಗದಲ್ಲಿ ಚರ್ಚ್ಗಳಿದೆ, ಇನ್ನೆಲ್ಲೋ ಚರ್ಚ್ ಅಲ್ಲ, ನಮ್ಮ ಸಂಬಂಧ ಇಲ್ಲ. ಮಾದಿಗರು ವಾಸ ಮಾಡ್ತಾ ಇರ್ತಕ್ಕಂಥ ಅದ್ ಬಿಟ್ಬಿಡಿ, ಆಂಧ್ರದಿಂದ ಬಂದಿದ್ದ ಮಾದಿಗರು, ಬೆಂಗಳೂರಿನ ಮಾದಿಗರು ಬಿಟ್ಬಿಡ್ಬೇಕು ಇನ್ನು. ಅದನ್ನ.
ಇಪ್ಪತ್ತೇಳು ಕಾನ್ಸ್ಟಿಟ್ಯೂನ್ಸಿಗಳಿಗೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಇಲ್ಲ ಅಂತಂದ್ರೂ ಒಂದು ಐದೈದು ಮೈಕ್ ಆದರೂ ಬೇಕೇ ಬೇಕಾಗುತ್ತೆ, ದೊಡ್ಡದಾಗಿರುವಂಥ ಮೈಕ್ಗಳು. ಆ ಮೈಕನ್ನು ತಗೊಂಡು ನಾವು ಪ್ರಚಾರಕ್ಕೆ ಹೋಗುವಂಥದ್ದು. ಮತ್ತು ಭಾಳ ಮುಖ್ಯವಾಗಿ ಈಗೇನು ಸುಮಾರು ಇನ್ನೂರ ತೊಂಬತ್ತು ವಾರ್ಡ್ಗಳಿದ್ದಾವೆ. ಆ ವಾರ್ಡಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರುಗಳು ಅವರು ಮಕ್ಕಳುಗಳನ್ನು ಎನ್ರೋಲ್ ಮಾಡಿಲ್ಲ. ಪೌರ ಕಾರ್ಮಿಕರು ಎನ್ರೋಲ್ ಮಾಡ್ಕೊಂಡ್ರು ಭಾಳ ಸುಲಭವಾಗಿ, ಮಕ್ಕಳುಗಳನ್ನ ಎನ್ರೋಲ್ ಮಾಡಿಲ್ಲ. ಮಕ್ಕಳುಗಳು ಎನ್ರೋಲ್ ಮಾಡೋದಕ್ಕೆ ವಿಶೇಷವಾದ ಒಂದು ಒತ್ತು ಕೊಡಬೇಕು. ಇದರಲ್ಲಿ ಹನ್ನೆರಡು ಲಕ್ಷ ಪಾಪ್ಯುಲೇಷನ್ ಮಾದಿಗರಲ್ಲಿ ಏನಿದ್ದಾರೆ ಬೆಂಗಳೂರಲ್ಲಿ, ಬೆಂಗಳೂರು ನಗರದಲ್ಲಿ, ಅದರಲ್ಲಿ ಮೂರರಿಂದ ನಾಲ್ಕು ಲಕ್ಷ ನಾಲ್ಕು ಲಕ್ಷದವರೆಗೂ ಪೌರ ಕಾರ್ಮಿಕರು ಬರ್ತಾರೆ. ಅವ್ರ ಪಾಪ್ಯುಲೇಷನ್ ಹೈಯೆಸ್ಟ್ ಪಾಪ್ಯುಲೇಷನ್.
ಆ ಚರ್ಚಲ್ಲಿ ಇರ್ತಕ್ಕಂಥವ್ರು ನಮ್ಮ ಮಾದಿಗರವ್ರೆ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿದರು. ಅವ್ರನ್ನ ನಾವು ಯಾವ ರೀತಿ ತಗೋಬೇಕು ವಿಶ್ವಾಸಕ್ಕೆ? ಈಗ ನಮ್ಮ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಮುಖಂಡರಿಗೆಲ್ಲರಿಗೂ ಹೇಳ್ತಕ್ಕಂಥದ್ದು, ಈಗ ಪೋಪ್ ಅಂತ ಒಬ್ರು ಇರ್ತಾರೆ, ರಾಜಕೀಯ ಪಕ್ಷದವರು ಎಲೆಕ್ಷನ್ ಟೈಮಲ್ಲಿ ಪೋಪನ್ ಭೇಟಿ ಮಾಡಿ ನಾವು ನಾವು ಜವಾಬ್ದಾರಿ ಈಗ ಒಬ್ಬೊಬ್ಬರು ಒಂದೊಂದು ಕ್ಷೇತ್ರನ ಒಂದೊಂದು ವಾರ್ಡ ತೊಳ್ಕೊಂಡು ನಮ್ಗೆ ಕೆಲಸ ವಹಿಸ್ಕೊಟ್ರೆ ನಾವು ಕೆಲಸ ಮಾಡ್ತೇವೆ ಅಂತೇಳಿ ನಾನು ಎರಡು ನಿಮಿಷ ಮಾತಾಡೋಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟು.